ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಅಷ್ಟಮಿ ತಿಥಿ ಇದೆ. ಮಂಗಳವಾರ ಮತ್ತು ಧನುರ್ಮಾಸದ ಜೊತೆಗೆ ಕೂಡಿ ಬಂದಿದೆ. ಅತ್ಯಂತ ಅದ್ಭುತವಾದಂತಹ ದಿನ. ಈ ದಿನ ನೀವು ಮಾಡಿಕೊಳ್ಳುವಂಥ ಒಂದು ಸಣ್ಣ ಪರಿಹಾರದಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು, ಸಾಲ ಬಾಧೆಗಳು ನಿವಾರಣೆಯಾಗಿ ಹಣಕಾಸು ವೃದ್ಧಿಯಾಗುತ್ತೆ. ಧನಾಭಿವೃದ್ಧಿಯಿಂದ ನಿಮ್ಮ ಸಕಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ದಿನ ಸಾಯಂಕಾಲ ಆರು ಗಂಟೆಯ ನಂತರ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರ ಅಂತಂದರೆ ಮಂಗಳವಾರದ ಅಧಿಪತಿ ಕುಜ ಆಗಿರೋದ್ರಿಂದ ಕುಜ ಯಾವಾಗಲೂ ಅಷ್ಟೇ ನಾವು ಮಾಡುವಂಥ ಕೆಲಸಗಳನ್ನು ರಿಪೀಟೆಡ್ ಆಗಿ ಮತ್ತೆ ಮತ್ತೆ ಮಾಡಿಸ್ತಾನೆ. ನಾವು ಈ ದಿನ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಸಾಲವನ್ನು ಪಡಿಬಾರ್ದು. ಹಾಗೆ ಈ ದಿನ ಯಾರಿಗೂ ಕೂಡ ಹಣವನ್ನು ನೀಡಬಾರ್ದು. ಸಾಲವಾಗಿ ನೀಡಿದರೂ ಕೂಡ ಅದು ಶೀಘ್ರವಾಗಿ ಬರೋದಿಲ್ಲ. ಆದರೆ ಈ ದಿನ ನೀವು ಯಾರ ಹತ್ರನಾದ್ರೂ ಸಾಲ ತೆಗೆದುಕೊಂಡಿದ್ರೆ ಅದನ್ನು ತೀರಿಸಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಯಾರ ಹತ್ರನಾದ್ರು ಸಾಲ ತೆಗೆದುಕೊಂಡಿದ್ರೆ ಸಾಲವನ್ನು ಸ್ವಲ್ಪ ಸ್ವಲ್ಪನೇ ಕೊಟ್ಕೊಂತ ಬನ್ನಿ, ಖಂಡಿತ ನಿಮಗೆ ಶೀಘ್ರವಾಗಿ ತೀರುತ್ತೆ. ಅದರಲ್ಲೂ ಅಷ್ಟಮಿ ತಿಥಿ ಅಂದರೆ ಅಷ್ಟಮಿ ಅಂದರೆ ನಿಮಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಯಾಕಂದ್ರೆ ಅಷ್ಟಮಿ ದಿನ ಎಲ್ಲೂ ಹೊರಗಡೆ ಹೋಗ್ಬಾರ್ದು, ಯಾವುದೇ ಒಳ್ಳೆ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಅಷ್ಟಮಿ ತಿಥಿ ದಿನ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರಾ ಅಂದರೆ ಈ ದಿನ ನೀವು ಅದಕ್ಕೆ ಚಿಕಿತ್ಸೆ ಪಡೆದ್ರೆ ಖಂಡಿತವಾಗಿ ಅಷ್ಟಮಿ ತಿಥಿ ದಿನ ಚಿಕಿತ್ಸೆ ಪಡೆದ್ರೆ ಆ ಒಂದು ಕಾಯಿಲೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ರೋಗವನ್ನ ನಿರ್ಮೂಲ ಮಾಡುವಂಥದ್ದು ಅಷ್ಟಮಿ ತಿಥಿ ಅಂತಲೇ ಹೇಳ್ತಾರೆ. ಹಾಗೇನೆ ಈ ದಿನ ನಿಮ್ಮ ಅಷ್ಟ ಕಷ್ಟಗಳ ನಿವಾರಣೆಗೋಸ್ಕರ ಒಂದು ಅದ್ಭುತವಾದಂಥ ಆಲೋವೆರಾದ ಗಿಡದ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಲೋವೆರಾ ಅಂತಂದ್ರೇನೆ ನಿಮ್ಗೆ ತಿಳಿದಿರುವಂತೆ ಬಹಳ ಶಕ್ತಿಯುತವಾದಂಥದ್ದು. ಆಲೋವೆರಾದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಯೂರುತ್ತಾರೆ. ಅದರಲ್ಲೂ ಕೂಡ ಅಮ್ಮನವರು ನೆಲೆಯೂರುತ್ತಾರೆ. ಲಕ್ಷ್ಮಿ ಆಗಲಿ, ಸರಸ್ವತಿ ಆಗಲಿ, ಹಾಗೆ ದುರ್ಗಾದೇವಿ ಆಗಲಿ ನೆಲೆಯೂರುತ್ತಾರೆ. ಈ ದಿನ ನೀವು ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಪ್ರತ್ಯೇಕವಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ಭುತವಾದಂಥ ಫಲಿತಾಂಶವನ್ನ ನೋಡ್ತೀರಾ. ಆಲೋವೆರಾದಿಂದ ಈ ಒಂದು ಪರಿಹಾರವನ್ನ ಮಾಡಿದ್ರೆ ಅಂದ್ರೆ ನಾನು ಈ ದೀಪದ ಪರಿಹಾರ, ಅದ್ರ ಜೊತೆಗೆ ಇನ್ನೊಂದು ಆಲೋವೆರಾದ ಪರಿಹಾರವನ್ನ, ಎರಡು ಆಲೋವೆರಾದ ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಷ್ಟಮಿ ಅಂದ್ರೇನೆ ತುಂಬಾ ಶಕ್ತಿಯುತವಾದಂಥ ದಿನ. ಅದರಲ್ಲೂ ಧನುರ್ಮಾಸದ ಜೊತೆಗೆ ಕೂಡಿ ಬಂದಿರೋದ್ರಿಂದ ಈ ದಿನ ಮಾಡ್ಕೊಳ್ಳುವಂಥ ಪರಿಹಾರ ಅತಿ ಶೀಘ್ರವಾಗಿ ನಿಮಗೆ ಫಲವನ್ನ ಕೊಡುತ್ತೆ. ಕೌಟುಂಬಿಕವಾಗಿ ನೆಮ್ಮದಿ ಇಲ್ಲ, ಸಾಲ ಬಾಧೆಗಳಿಂದ ನೊಂದು ಬಂದು ಹೋಗಿದ್ದೀರಾ, ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಬರೀ ಬಡ್ಡಿ ಕಟ್ಕೊಂಡು ಸಾಲ ಕೊಟ್ಕೊಂಡು ಮನೆಗೆ ಹಣ ಅನ್ನೋದೇ ನಿಲ್ತಾ ಇಲ್ಲ, ಎಲ್ಲವೂ ಕೂಡ ಕಷ್ಟ ಆಗ್ತದೆ, ಇನ್ನೂ ಕೂಡ ಸಾಲ ಜಾಸ್ತಿ ಆಗ್ತದೆ. ಈ ಸಾಲದ ಸಮಸ್ಯೆಯಿಂದ ಯಾವಾಗ ಹೇಗಪ್ಪ ನಾವು ಹೊರಬರೋದು ಅಂತ ತುಂಬಾ ಜನ ಚಿಂತೆಗೀಡಾಗಿರ್ತಾರೆ. ಯಾಕಂದ್ರೆ ಈ ಸಾಲ ಅನ್ನೋದು ಹಾಗೇನೆ ಪ್ರತಿ ಮನುಷ್ಯನಲ್ಲೂ ಕೂಡ ಸಾಲ ಅನ್ನೋದು ಇದ್ದೇ ಇರುತ್ತೆ. ಏನಾದ್ರೂ ಒಂದು ವಸ್ತು ಖರೀದಿ ಮಾಡಿ ಇ ಎಂ ಐ ಮುಖಾಂತರವಾದ್ರೂ ಸಾಲ ಇರುತ್ತೆ, ಮನೆ ಸಾಲಗಳಿರುತ್ತೆ, ಚಕ್ರ ಬಡ್ಡಿ, ಬಡ್ಡಿ ಸಾಲ, ಏನೋ ಒಂದು ಮದುವೆಗೆ ಅಂತ ಸಾಲ ಮಾಡಿರ್ತೀರಾ, ಮನೆ ಕಟ್ಟೋದಕ್ಕೆ ಅಂತ ಸಾಲ ಮಾಡಿರ್ತೀರಾ, ಇನ್ನೇನಕ್ಕೂ ಒಂದು ಸಾಲ ಮಾಡಿರ್ತೀರಾ, ಇನ್ನ ಅನಾವಶ್ಯಕವಾಗಿ ಸಾಲ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ಆರೋಗ್ಯಗಳು ಕೈ ಕೊಟ್ಟಂತ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಸಾಲ ಮಾಡಬೇಕಾಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ವಿದೇಶ ಪ್ರಯಾಣ, ಹೀಗೆ ಸಾಲ ಅನ್ನೋದು ಪ್ರತಿ ಮನುಷ್ಯನಲ್ಲೂ ಕೂಡ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಎಲ್ಲೋ ಸಾಲ ಇಲ್ದಿರೋರು ಒಂದು ನೂರಲ್ಲಿ ಒಂದು ನಾಲ್ಕು ಜನ ಐದು ಜನ ಅಂತ ಹೇಳ್ಬೋದು ಅಷ್ಟೇನೆ. ಹೀಗಿರ್ಬೇಕಾದ್ರೆ ಈ ಸಾಲದ ಬಾಧೆಯಿಂದ ಏನಾದರೂ ದೀರ್ಘಕಾಲವಾಗಿ ನೀವು ಸಾಲವನ್ನ ಕಟ್ಟೋಕ್ಕಾಗದೆ ನೊಂದು ಬೆಂದಿದ್ದೀರಾ ಅಂದ್ರೆ ಈ ದಿನದ ಒಂದು ಅದ್ಭುತ ಪರಿಹಾರ, ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಒಂದು ಸಾಲ ಬಾಧೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ದಿನ ಯಥಾ ಪ್ರಕಾರದಲ್ಲಿ ನೀವು ಮನೆಯನ್ನ ಶುಭ್ರಗೊಳಿಸ್ಕೊಂಡು ಪೂಜಾ ವಿಧಿವಿಧಾನಗಳನ್ನ ಮಾಡ್ಕೊಂಡು ಈ ತ ಈ ದಿನ ನೀವು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಮನೆಯಲ್ಲಿ ದೇವರಿಗೆ ಯಾವ ಪ್ರಕಾರದಲ್ಲಿ ಸಾಯಂಕಾಲ ದೀಪಾರಾಧನೆ ಮಾಡ್ತೀರಾ, ಬೆಳಗ್ಗೆ ದೀಪಾರಾಧನೆ ಮಾಡ್ತೀರಾ, ಆ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಧನುರ್ಮಾಸ ಆಚರಣೆ ಮಾಡ್ತಾ ಇರೋರು ಕೂಡ ಈ ಒಂದು ತಂತ್ರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ನೀವು ಆಶ್ಚರ್ಯ ಪಡ್ತೀರಾ. ಈ ಅಷ್ಟಮಿ ಅನ್ನೋದು ಪ್ರತಿ ತಿಂಗಳು ಎರಡು ಸಲ ಬರುತ್ತೆ. ಅಂದ್ರೆ ಹುಣ್ಣಿಮೆಗಿಂತ ಮುಂಚಿತವಾಗ್ಲೂ ಒಂದ್ಸಲ ಬರುತ್ತೆ, ಅಮಾವಾಸ್ಯೆಗಿಂತ ಮುಂಚಿತವಾಗೂ ಕೂಡ ಒಂದ್ಸಲ ಬರುತ್ತೆ. ಈ ಅಷ್ಟಮಿ ತಿಥಿ ಅದರಲ್ಲೂ ಬಾನ್ ಮಂಗಳವಾರದ ದಿನ ಬಂತು ಅಂದ್ರೆ ಅದು ತುಂಬಾನೇ ಪವರ್ಫುಲ್ ಅಂತಾನೆ ಹೇಳಲಾಗುತ್ತೆ. ತುಂಬಾ ಶಕ್ತಿ ಇರುತ್ತೆ. ಈ ಒಂದು ತಾಂತ್ರಿಕ ಶಕ್ತಿನ ವಶಪಡಿಸ್ಕೊಳ್ಳುವಂಥವ್ರು ಇಂತಹ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ಯಾವ್ದಾದ್ರೂ ಪರಿಹಾರ ಮಾಡ್ಕೊಳ್ಬೇಕು, ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಇಂತಹ ಒಂದು ಅದ್ಭುತವಾದಂಥ ಅಷ್ಟಮಿ ತಿಥಿ ದಿನ ನೀವು ಮಾಡ್ಕೊಂಡ್ರೆ ಶೀಘ್ರವಾಗಿ ನಿಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಯಥಾ ಪ್ರಕಾರದಲ್ಲಿ ನಿಮ್ಮ ಪೂಜಾ ಕೈಂಕರ್ಯ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಸೂರ್ಯಾಸ್ತದ ನಂತರ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದೀಪಾರಾಧನೆಯನ್ನ ನೀವು ನಿಮ್ಮ ದೇವರ ಕೋಣೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ಅಥವಾ ನೀವು ದಕ್ಷಿಣ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ಕೂಡ ನೀವು ಮಾಡ್ಕೊಳ್ಬೋದು. ಎರಡೂ ಕಡೆ ದಿಕ್ಕಿಗೂ ನೀವು ಮಾಡ್ಕೊಳ್ಬೋದು. ನಿಮ್ಮ ದೇವರ ಕೋಣೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ದೇವರ ಕೋಣೆಯಲ್ಲೇ ಮಾಡ್ಕೊಳ್ಳಿ. ದುರ್ಗಾದೇವಿಗೆ ಸೀಮಿತವಾದಂತಹ ಒಂದು ದೀಪಾರಾಧನೆ. ಈ ದಿನ ದುರ್ಗಾದೇವಿಯನ್ನ ಆರಾಧನೆ ಮಾಡ್ಕೊಂಡು ಈ ಅಷ್ಟಮಿ ತಿಥಿ ದಿನ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಂಡು ಸ್ವಲ್ಪ ಒಂದು ಎಲೆಯನ್ನ ತೆಗೆದುಕೊಳ್ಳಿ. ಒಂದು ವಿಳೆದೆಲೆ ತೆಗೆದುಕೊಂಡ್ರೆ ಸಾಕು. ಒಂದು ವಿಳೆದೆಲೆ ತೆಗೆದುಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಅನಂತರವಾಗಿ ವಿಳೆದೆಲೆ ಸ್ವಚ್ಛ ಮಾಡ್ಕೊಂಡಾದ್ಮೇಲೆ ಅರಿಶಿನ ಕುಂಕುಮ ಹಾಗೇನೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪವನ್ನಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನ ಇಡಿ ಅನಂತರವಾಗಿ ಅದಕ್ಕೆ ನೀವು ಮೂರು ಬತ್ತಿಗಳನ್ನ ಜೋಡಿ ಮಾಡಿ ಹಾಕಿ, ಮೂರು ಬತ್ತಿಗಳನ್ನ ಹಾಕ್ಬೇಕಾಗುತ್ತೆ. ಮೂರು ಬತ್ತಿಗಳನ್ನ ಜೋಡಿ ಮಾಡಿ ನೀವು ಹಾಕ್ಬೇಕಾಗುತ್ತೆ. ಹಾಕ್ಬಿಟ್ಟು ಅನಂತರವಾಗಿ ಆ ದೀಪಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಅದರೊಳಗಡೆ ಒಂದು ಚಿಟಿಕೆ ಅಕ್ಷತೆಯನ್ನ ಹಾಕಿ ನಮಸ್ಕಾರ ಮಾಡ್ಕೊಂಡು ಅದರೊಳಗಡೆ ನೀವು ಈ ಆಲೋವೆರಾದ ಒಂದು ಲೋಳೆ ಏನಿರುತ್ತೆ ನೋಡಿ, ಆಲೋವೆರಾದ ಲೋಳೆಯನ್ನ ಹಾಕಿ ಸ್ವಲ್ಪ ನೀವು ಎಳ್ಳೆಣ್ಣೆಯನ್ನ ಹಾಕ್ಬೇಕಾಗುತ್ತೆ. ಎಳ್ಳೆಣ್ಣೆ ಮತ್ತು ಆಲೋವೆರಾದ ಲೋಳೆಯನ್ನ ಹಾಕಿ ಹಾಗೆ ಅದರೊಳಗಡೆ ಎರಡು ಕಾಳು ಮೆಣಸನ್ನ ಹಾಕಿ. ಇಷ್ಟೇ ಸ್ನೇಹಿತರೆ ನೀವು ಮಾಡ್ಕೊಳ್ಬೇಕಾಗಿರೋದು. ಈ ಒಂದು ದೀಪಾರಾಧನೆ ನೀವು ಮಾಡಿದ್ರಿ ಅಂದ್ರೆ ನಿಮ್ಮ ಮನೆಯಲ್ಲಿ ಮಾನಸಿಕವಾಗಿ ನೆಮ್ಮದಿಯಾಗಿರ್ತೀರ, ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ದಿನದಿಂದ ದಿನಕ್ಕೆ ಸಾಲ ತೀರ್ಕೊಂತ ಹೋಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಗಂಡನ ಸಂಪಾದನೆ ಕೂಡ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಅತಿ ಶೀಘ್ರದಲ್ಲಿ ನಿಮ್ಮ ಸಮಸ್ಯೆಗಳು ಸಮಸ್ಯೆಯಿಂದ ನೀವು ಪಾರಾಗ್ತೀರ. ಯಾವುದೇ ಸಾಲ ಇರ್ಬೋದು, ಲೋನ್ಗಳಿರ್ಬೋದು, ಏನೋ ಒಂದು ರೀತಿಯಲ್ಲಿ ನಿಮಗೆ ಹಣದ ಒಂದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಈ ಅಷ್ಟಮಿ ದಿನ ದೀಪಾರಾಧನೆ, ಈ ದೀಪಾರಾಧನೆ ದುರ್ಗಾದೇವಿಗೆ ಸ ಒಂದು ಮನದಲ್ಲಿ ನೆನೆದು ಈ ದೀಪಾರಾಧನೆ ನೀವು ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ನಿಮ್ಮ ಸಂಕಷ್ಟಗಳು ತೀರ್ತು ಅಂತಾನೆ ನೀವು ಅಂದ್ಕೊಳ್ಬೇಕು. ಯಾಕಂದ್ರೆ ಅಂತ ಒಂದು ಪವರ್ಫುಲ್ ದೀಪಾರಾಧನೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೇನೆ ಇನ್ನೂ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ಸಕಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಯಾಕಂದ್ರೆ ಆಲೋವೆರಕ್ಕೆ ಅಂತಹ ಒಂದು ಶಕ್ತಿ ಇರುತ್ತೆ. ಮುಕ್ಕೋಟಿ ದೇವತೆಗಳು ಕೂಡ ಈ ಆಲೋವೆರಾ ಗಿಡದಲ್ಲಿ ನೆಲೆಸಿರ್ತಾರೆ. ಆಲೋವೆರಾದಲ್ಲಿ ನೀವು ಏನಾದರೂ ವೃತ್ತಿ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು, ಉದ್ಯೋಗ ಸಂಬಂಧಿತವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂದ್ರೆ ಪಂಚಮಿ ತಿಥಿ ದಿನ ಆಲೋವೆರಾ ಗಿಡವನ್ನು ತಂದು ನಿಮ್ಮ ಮನೆಯಲ್ಲಿ ನೆಡಬೇಕು ಅಂತ ಹೇಳ್ತಾರೆ. ಪಂಚಮಿ ತಿಥಿ ದಿನ ನೀವು ಆಲೋವೆರಾನ ಮನೆಯಲ್ಲಿ ನೆಟ್ಟರೆ ಉದ್ಯೋಗ ಸಂಬ ಸಂಬಂಧಿತವಾಗಿ ಪ್ರಗತಿ ಕಾಣ್ತೀರಾ, ಉದ್ಯೋಗ ಬೇಕು ಅಂದ್ರೂ ಸಿಗುತ್ತೆ, ಒಟ್ಟಾರೆಯಾಗಿ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಅಷ್ಟಮಿ ದಿನ ನೀವೇನು ಮಾಡಬೇಕು ಅಂತಂದ್ರೆ ಒಂದು ಆಲೋವೆರಾದ ಒಂದು ಒಂದು ಕೊಂಬೆ ಏನಿರುತ್ತೆ ಒಂದು ಅದನ್ನು ನೀವು ಕಟ್ ಮಾಡ್ಕೊಳ್ಳಿ. ಒಂದು ಒಂದು ಆಲೋವೆರಾದ ಒಂದು ಕೊಂಬೆಯನ್ನು ಕಟ್ ಮಾಡ್ಕೊಳ್ಳಿ, ಅದನ್ನು ಸ್ವಚ್ಛ ಮಾಡಿ ಇಟ್ಕೊಳ್ಳಿ. ಅದ್ರ ಮೇಲೆ ಅರಿಶಿನವನ್ನು ಲೇಪನ ಮಾಡಿ ಆನಂತರವಾಗಿ ಸ್ನೇಹಿತರೆ ಉಂಗುರದ ಬೆರಳನ್ನು ತೆಗೆದುಕೊಳ್ಳಿ. ಬಲಗೈನ ಉಂಗುರದ ಬೆರಳಿಂದ ಅರಿಶಿಣವನ್ನು ತೆಗೆ ಅರಿ ಕುಂಕುಮವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಗಂಗಾಜಲವಾಗಲಿ ರೋಸ್ ವಾಟರ್ ಆಗಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕಲಿಸ್ಬಿಟ್ಟು ಅನಂತರವಾಗಿ ಆ ಒಂದು ಆಲೋವೆರಾದ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಬರೆಯಲಿ. ಒಂದು ಸ್ವಸ್ತಿಕ್ ಚಿತ್ರವನ್ನು ಬರೆದು ಆ ಕಡೆ ಈ ಕಡೆ ಎರಡು ಸೈಡಲ್ಲಿ ಎರಡೆರಡು ಗೆರೆಗಳನ್ನು ಹಾಕ್ಬೇಕಾಗುತ್ತೆ. ಅನಂತರವಾಗಿ ಒಂದು ಕೆಂಪು ವರ್ಣದ ವಸ್ತ್ರವನ್ನು ತೆಗೆದುಕೊಂಡು ಆ ವಸ್ತ್ರದ ಮೇಲೆ ಈ ಒಂದು ಆಲೋವೆರಾವನ್ನ ಇಡಿ. ಇದನ್ನ ನೀವು ನಿಮ್ಮ ದೇವರ ಕೋಣೆಯಲ್ಲಿ ಮಾಡ್ಕೊಳ್ಳಿ. ಶುಭ್ರವಾಗಿರುವ ಹೊಸ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ನಾಲ್ಕು ಕಡೆಗೂ ಅರಿಶಿನ ಕುಂಕುಮ ಇಟ್ಟು ಆ ನಾಲ್ಕು ದಿಕ್ಕಿಗೂ ಏನಿರುತ್ತೆ ಚೌಕಾಕಾರಕ್ಕೂ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಅನಂತರವಾಗಿ ಈ ಆಲೋವೆರಾ ಒಂದು ಕೊಂಬೆಯನ್ನು ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ಒಂದು ಗಂಟನ್ನಾಗಿ ಕಟ್ಟಿ ಗಂಟನ್ನಾಗಿ ಕಟ್ಟಿ ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಅದನ್ನು ನೇತಾಕಿ ನೇತಾಕ್ಬಿಡಿ ಅಷ್ಟೇ, ಸಿಂಪಲ್ಲು. ಇಲ್ಲ ಕಿಟಕಿ ಇತ್ತು ಅಂತಂದರೆ ಕಿಟಕಿಗೂ ಕೂಡ ನೀವು ಇದನ್ನು ನೇತಾಕ್ಬೋದು. ಈ ಆಲೋವೆರಾದ ಈ ಒಂದು ಕೊಂಬೆಯನ್ನು ಯಾವ ದಿನ ಬದಲಾಯಿಸಬೇಕು ಅಂದರೆ ಮುಂಬರುವಂಥ ಅಷ್ಟಮಿ ತಿಥಿ ದಿನ. ಈ ತಿಂಗಳಲ್ಲಿ ಎರಡು ಸಲ ಅಷ್ಟಮಿ ತಿಥಿ ಬರುತ್ತೆ. ನೀವು ಈ ಸಲ ನೀವು ಮಾಡ್ಕೊಂಡ್ರೆ ಮುಂದೆ ಅಮಾವಾಸ್ಯೆ ಟೈಮಿಗೆ ಬರುವಂಥ ಅಷ್ಟಮಿ ತಿಥಿ ದಿನ ಅದನ್ನು ಬದಲಾಯಿಸ್ಬಿಟ್ಟು ಹರಿಯೋ ನೀರಿಗೆ ಬಿಟ್ಟರೆ ಒಳ್ಳೆಯದು. ನಿಮಗೆ ಹರಿಯೋ ನೀರು ಹತ್ರದಲ್ಲಿ ಇಲ್ಲ ಅಂದರೆ ಯಾರು ತುಳಿದಿಲ್ಲಿರುವಂಥ ಜಾಗದಲ್ಲಿ ನೋಡಿಕೊಂಡು ಅದನ್ನು ಹಾಕಬೇಕಾಗುತ್ತೆ. ಇಷ್ಟೇ ಸಿಂಪಲ್ಲು. ಮನೆಗೆ ಬಂದಿರೋ ಕೆಟ್ಟ ದೃಷ್ಟಿಗಳೆಲ್ಲ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಸ್ವಸ್ತಿಕ್ ಗುರುತನ ಬರೆಯೋದ್ರಿಂದ ಧನಾಕರ್ಷಣೆಯನ್ನ ಆಗುತ್ತೆ. ಮನೆಯ ಮುಖ್ಯ ದ್ವಾರ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಈ ದಿನ ನೀವು ಶೀಘ್ರವಾಗಿ ಈ ಒಂದು ಆಲೋವೆರಾದ ಈ ಒಂದು ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಅಥವಾ ಈ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ಶುಭವಾಗುತ್ತೆ. ಧನ್ಯವಾದಗಳು.